ಕೋಲಾರ ನಗರಸಭೆಯ ಮುಂದಿನ ಚುನಾವಣೆಯಲ್ಲಿ ವಾರ್ಡ್ ಸಂಖ್ಯೆ ಮೂವತ್ನಾಲ್ಕರ ಮಿಲ್ಲತ್ ನಗರದಿಂದ ಸ್ಪರ್ಧೆ ಮಾಡುತ್ತೇನೆ, ಆಕಾಂಕ್ಷಿ ಅನೀಸ್ ಅಹ್ಮದ್. ಕಳೆದ ಮೂವತ್ತು ವರ್ಷಗಳಿಂದ ಸಮಾಜ ಸೇವೆ ಹಾಗೂ ರಾಜಕಾರಣ ಮಾಡಿಕೊಂಡು ಬರುತ್ತಿದ್ದು, ಕೋಲಾರ ನಗರಸಭೆಯ ಮುಂದಿನ ಚುನಾವಣೆಯಲ್ಲಿ ವಾರ್ಡ್ ಸಂಖ್ಯೆ ಮೂವತ್ನಾಲ್ಕರ ಮಿಲ್ಲತ್ ನಗರದಿಂದ ಸ್ಪರ್ಧೆ ಮಾಡುತ್ತೇನೆ ಎಂದು ಅನೀಸ್ ಅಹ್ಮದ್ ತಿಳಿಸಿದರು. ವಾರ್ಡ್ ಸಂಖ್ಯೆ ಮೂವತ್ನಾಲ್ಕರ ಮಿಲ್ಲತ್ ನಗರದ ಮುಖಂಡರುಗಳೊಂದಿಗೆ ಸಭೆ ನಡೆಸಿದ ನಂತರ ಮಾಧ್ಯಮದವರೊಂದಿಗೆ ಅನೀಸ್ ಅಹ್ಮದ್ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡುತ್ತಾ ಬರುತ್ತಿದ್ದು, ಈ ಬಾರಿಯ ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸ್ಪರ್ಧೆ ಮಾಡಲು ಅವಕಾಶ ನೀಡಬೇಕು ಎಂದು ಆಗ್ರಹಿಸಿದರು. ಕಳೆದ ಬಾರಿಯ ಚುನಾವಣೆಯಲ್ಲಿ ತಾವು ಪಕ್ಷದ ವರಿಷ್ಠರ ಆದೇಶದಂತೆ ಚುನಾವಣೆಯಿಂದ ಹಿಂದೆ ಸರಿದಿದ್ದು, ಎಂಎಲ್ಸಿ ನಜೀರ್ ಅಹ್ಮದ್ ರವರು ಮುಂದಿನ ಚುನಾವಣೆಯಲ್ಲಿ ಅವಕಾಶ ನೀಡುವ ಆಶ್ವಾಸನೆಯಂತೆ ಈ ಬಾರಿ ಪಕ್ಷ ನಮಗೆ ಟಿಕೆಟ್ ನೀಡಿದರೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡುತ್ತೇನೆಂದರು. ಕಾಂಗ್ರೆಸ್ ಪಕ್ಷ ವರಿಷ್ಠರು ಟಿಕೆಟ್ ನೀಡುತ್ತಾರೆ ಎಂಬ ನಂಬಿಕೆ ಇದೆ. ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡದೇ ಇದ್ರೆ ಜನರ ಒತ್ತಾಯದ ಮೇರೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವುದಾಗಿ ತಿಳಿಸಿದ ಅವರು, ಮಿಲ್ಲತ್ ನಗರ ಜನರ ಮೇಲೆ ವಿಶ್ವಾಸ ಇದೆ. ಜನರ ಹಾಗೂ ದೇವರ ಆಶೀರ್ವಾದ ಇರುವುದರಿಂದ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೂ ಗೆದ್ದೇ ಗೆಲ್ಲುತ್ತೇನೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಮಿಲ್ಲತ್ ನಗರದ ಮುಖಂಡರುಗಳಾದ ವಜೀರ್ ಅಹ್ಮದ್ ಅಲಿಯಾಸ್ ಬಾಬಣ್ಣ, ರಫೀಕ್ ಪಾಷಾ, ಎಂಡಿಎನ್ ಮಕ್ಬೂಲ್, ಅಮೀರ್ ಉಲ್ಲಾ, ರಿಜ್ವಾನ್, ಕೆಎಸ್ಆರ್ಟಿಸಿ ಬಕಾಶ್, ಅಸ್ವರ್, ಫಯಾಜ್ ಪಾಷಾ, ಹಿದಾಯತ್, ತಾಹಿರ್, ಇಲಿಯಾಸ್, ಶಹೀನ್ ಶಾ, ಟೈಲರ್ ಶಾಮೀರ್, ಅಜೀಜ್ ಹಾಗೂ ಮಿಲ್ಲತ್ ನಗರದ ನೌಜವಾನ್ ಕಮಿಟಿ ಸದಸ್ಯರು ಭಾಗವಹಿಸಿದ್ರು.
अस्सलाम वालेकुम। भाई, अब इंशाअल्लाह पार्टी से सीट हो या इंडिपेंडेंट से हो, अब हमारा एक बच्चा जद्दोजहद कर रहा है, हमारा भांजा भी हम उठा के बच्चा क्या कि अरमान है।
हमारा भांजा का ना।
इंशाअल्लाह क्या तो भी होंगे, अब मोहल्ले वाले नौजवान हो, बुजुर्ग हो, उन्होंने सब साथ दिया तो इंशाअल्लाह हमें भी साथ देंगे। अल्लाह कामयाब करेंगे, अल्लाह की मदद हो।
आमीन आमीन आमीन।
बात करो।
हमना भी बड़ी अरमान है हमारे भतीजे को अनीस को कामयाब करना को आ रही सो बिल्ला वापस आ जा रही, ना मालूम हो रहा ना जा रहा। शादीशुदा गरीबान को पैसे आ रही हैं, वो भी वापस जा रही हैं। पढ़ लिख को हैं को भी आ रही हैं सब्सिडियाँ, कोई से भी काम नहीं हो रही। अब उसके वास्ते आज हमारे एक नौजवान भतीजे को खड़ा कर को पूरे काम करे तो इंशाअल्लाह पूरा कामयाब होता है। पूरे भाया पूरे मोहल्ले वाले दुआ भी करो और उनको हिम्मत से काम करो इंशाअल्लाह। दूसरा को सीट बी फार्म तभी मिलेंगे, इंडिपेंडेंट तभी मिलेंगे, वो सी तभी रहंदा काम करेंगे, हमें पूरा मिलको काम कर को इंशाअल्लाह आगे बढ़ेंगे।
वालेकुम भाई, मिल्लत नगर के नौजवान से क्या नए नए हमारे भाई अनीस कर बोल को खंडे का है, नए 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 काउंसलर है, नए काउंसलर है और क्या कि पूरे मिल को साथ देने की कोशिश करो।
नहीं है पुराने इंशाल्लाह पूरे मिलकर साथ दियो भाई। अबार इंशाल्लाह मोहल्ला अच्छे से अच्छा बहुत डेवलपमेंट होता है इंशाल्लाह। ऊपर वाले के मेहरबानी, पूरे दुआ करो इंशाल्लाह, काम करो।
इंशाअल्लाह।
ರಹಮತುಲ್ಲಾಹಿ ಬರಕಾತುಹು. ಎಲ್ರಿಗೆ ನಮಸ್ಕಾರ. ನಾನು ವಾರ್ಡ್ ನಂಬರ್ ತರ್ಟಿ ಫೋರ್ ಮಿಲ್ಲತ್ ನಗರಿಂದ ಆಸ್ಪಿರೆಂಟ್ ಆಗಿದ್ದೀನಿ. ಅನೀಸ್ ಅಹಮದ್ ಅಂತ ನನ್ನ ಹೆಸರು. ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ನಮ್ಮ ಏರಿಯಾನಾಗ ಪೊಲಿಟಿಕ್ಸಲ್ಲಿ ನಾ ಇರಬೇಕಂತ ನನಗೊಂದು ಜುನೂನ್ ಇದೆ. ಅದಕ್ಕೆ ನಾನು ಯಾವತ್ತೂ ಕಾಂಗ್ರೆಸ್ ಎಲೆಕ್ಷನ್ ಇರಲಿ, ಯಾವುದನ್ನ ಇರಲಿ, ನಾವು ಪಾರ್ಟಿ ಸಮೇತ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಈ ಸಲ ನಮಗೆ ಅವಕಾಶ ಮಾಡಿಕೊಡಿ ಅಂತ ನಮ್ಮದು ಏರಿಯಾ ಅವ್ರಿಗೆ ಎಲ್ರಿಗೆ, ಅಕ್ಕ ತಂಗಿರಿಗೆ ಎಲ್ರಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ ಎಲ್ರಿಗೆ ನಾನು ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ.
ಸರ್, ನೀವು ಇದು ಇಂಡಿಪೆಂಡೆಂಟ್ ಆಗಿ ನಿಂತು ನಿಂತ್ಕೊಂತೀರಾ ಇಲ್ಲ ಕಾಂಗ್ರೆಸ್ ಇಂದ ಸೀಟ್?
ಕಾಂಗ್ರೆಸ್ ಕಾಂಗ್ರೆಸ್ಸಿಂದ
ನಮಗೆ ಕಾಂಗ್ರೆಸ್ಸಿಂದ ಕೊಡ್ತೀವಿ ಅಂತ ಹೋದ ಸಲಿನೂ ಮಾತು ಕೊಟ್ಟಿದ್ದಾರೆ.
ಹಾಂ
ಅದೇ ಮಾತಲ್ಲಿ ನಾವು ವರ್ಕ್ ಬಿಟ್ಟಿಲ್ಲ, ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀವಿ, ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಾಂಗ್ರೆಸ್ಸಲ್ಲಿ ಸೀಟ್ ಸಿಗುತ್ತೆ, ಸಿಕ್ಕಿಲ್ಲ ಅಂದ್ರೂ ಕೂಡ ನಾವು ಇಂಡಿಪೆಂಡೆಂಟ್ ಆದರೂ, ಯಾಕಂದರೆ ನಮಗೆ ಜನರ ಮೇಲೆ ನಂಬಿಕೆ ಇದೆ, ನಮ್ಮ ಏರಿಯಾ ಮೇಲೆ ನಂಬಿಕೆ ಇದೆ. ಇಂಡಿಪೆಂಡೆಂಟ್ ಇದ್ರೂ ಕೂಡ ನಾವು ಬಿಡಲ್ಲ, ನಾವು ಎಲೆಕ್ಷನ್ ಮಾಡೇ ಮಾಡ್ತೀವಿ, ಗೆದ್ದೇ ಗೆದ್ತೀವಿ. ನಮ್ಮ ಜೊತೆ ನಮ್ದು ಅಣ್ಣ ತಮ್ಮಂದರು ಎಲ್ಲರೂ ಇದ್ದಾರೆ, ಅವ್ರ ಭರವಸೆ ನನ್ನ ಮೇಲೆ ಇದೆ, ಅದಕ್ಕೆ ನಾನು ಮಾಡಿ ತೋರಿಸ್ತೀನಿ.
ಮತ್ತು ನಮ್ಮ
ಸರ್, ಲಾಸ್ಟ್ ಟೈಮ್ನಲ್ಲಿ ನಸೀರ್ ಅಹಮದ್ ಮಾತು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಪಿಕಪ್ ಅವರು.
ಹ್ಞೂ
ಈ ಸತಿ ನೀವು ಯಾವ ಸಬ್ಜೆಕ್ಟಿಂದ ಹೋಗಿ ನೀವು ನಸೀರ್ ಅಹಮದ್ ಮಾತಾಡ್ತೀವಿ?
ಹೋದ್ ಸಲ ಕೊಟ್ಟಿದ್ರಲ್ಲ ಮಾತು, ಆ ಮಾತು ಇಟ್ಕೊಂಡು ನಾವು ಹೋಗಿ ಕೇಳ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ಅವ್ರ ಮಾತಿಗೆ ನಾವು ಬೆಲೆ ಕೊಟ್ಟಿದ್ದೀವಿ, ಅದೇ ಇದರಿಂದ ನಾವು ಹೋಗಿ ಕೇಳ್ತೀವಿ.
ನಾ ಇನ್ನು ನಾಮಿನೇಷನ್ ಹಾಕಿದ್ವಿ, ವಾಪಸ್ ತಗೊಂಡಿದ್ವಿ.
ನಾನು ನಾಮಿನೇಷನ್ ಹಾಕಿ ವಾಪಸ್ ತಗೊಂಡ್ರು.
ಹಾಂ.
ನಮ್ಮ ಅಣ್ಣ ತಮ್ಮಂದ್ರ ಹತ್ರ ಯಾಕೆ ನೀವು ವಾಪಸ್ ತಗೊಂಡ್ರು, ನಾವು ಗೆಲ್ಸೋರು ನೀವು ಯಾಕೆ ವಾಪಸ್ ತಗೊಂಡ್ರು, ಇಂಡಿಪೆಂಡೆಂಟ್ ಆಗಿ ನಿಲ್ಲಿಸ್ಬೇಕಾಗಿತ್ತು ನೀವು ಅಂತ ನಮಗೆ ಹೇಳಿದ್ರು, ಬೈದ್ರು ನಮಗೆ. ನಾವು ಆದರೂ ದೊಡ್ಡವ್ರ ಮಾತಿಗೆ ನಾವು ಅಡ್ಡ ಹೋಗಿಲ್ಲ. ಆ ಮಾತು ಮೇಲೇ ನಮ್ಗೆ ಇನ್ನೂ ಭರವಸೆ ಇದೆ, ನಮ್ಗೆ ಸೀಟ್ ಕೊಟ್ಟೇ ಕೊಡ್ತಾರೆ. ಅದ್ರ ಮೇಲೆ ದೇವ್ರದ್ದು ಆಶೀರ್ವಾದ ಇದೆ, ನಮ್ದು ಎಲ್ಲ ಅಣ್ಣ ತಮ್ಮಂದ್ರದ್ದು ಎಲ್ಲ ನಮ್ದು ಎಲ್ಲ ಪ್ರೀತಿ ಇದೆ, ಅದನ್ನ ನಾವು ಗೆಲ್ತೀವಿ. ಇದು ನಮ್ದು ಇಲ್ಲಿ ಮೇಲೆ ಇರೋದು ಪ್ರೀತಿಯಿಂದ ನಾನು ಭರವಸೆ ಮೇಲೆ ಹೇಳ್ತಾ ಇದ್ದೀನಿ.
ಲಾಸ್ಟ್ ಇರೇ ಒಂದು ನಿಮಿಷ, ಇರೇ ಒಂದು ನಿಮಿಷ.
ಕಾಂಗ್ರೆಸ್ ಅಲ್ಲಿ ಇಷ್ಟು ಕೆಲಸ ಮಾಡ್ಕೊಂಡು ಹೋಗಿರಿ ನೀವು. बोलो काम करला बेना कांग्रेस को छोड़कर काम कर रहे नहीं कर दोनों।
ನಮ್ದು ಕತ್ತೂರ್ ಮಂಜುನಾಥ್ ಅಣ್ಣಗೆ ನಾವು ಏನು ಹೇಳೋದಂದ್ರೆ, ಯುದ್ಧಗೂ ಒಂದು ಚಾನ್ಸ್ ಕೊಡಿ, ಇರೋರೇ ಮಾಡ್ತಾರಂತ ಹೇಳಲ್ಲ, ನಮಗೂ ಕೊಟ್ರೆ ನಾವು ಮಾಡ್ತೀವಿ, ಇನ್ನೂ ಡೆವಲಪ್ ಮಾಡಿ ತೋರಿಸ್ತೀವಿ. ಯಾಕಂದ್ರೆ ಯೂತ್ ಕಾಂಗ್ರೆಸ್ ಇರೋದು ಇವಾಗ, ಯೂತ್ ಇದೆ, ಯೂತ್ ಇಂಡಿಯಾ ನಡೀತಾ ಇರೋದು. ಯೂತ್ಗೆ ಅಂತ ಇದ್ದಿದ್ರೆ ನಾವು ಎಜುಕೇಷನ್ ಮೇಲೆ ಜಾಸ್ತಿ ಇದು ಗಮನ ಕೊಡ್ತೀವಿ. ಇದು ಬಿಡಿ, ರೋಡು ಕಚರೆ ನಾಲೆ ಎಲ್ಲ ಎಲ್ಲರೂ ಮಾಡ್ತಾರೆ. ನಮ್ಮ ಮನೆ ಬಂದರೆ ನಾವು ಬರ್ಸ್ಬಿಡ್ತೀವಿ. ಅದ ಕೌನ್ಸಿಲರ್ ಏನೇನು ಮಾಡಬೇಕು, ಎಕ್ಸ್ಟ್ರಾ ಏನೇನಿದೆ, ಎಜುಕೇಷನ್ ಮೇಲೆ ಏನೇನಿದೆ ಅದಿದೆ, ಮೈನಾರಿಟಿಯಿಂದ ಲೋನ್ ಇದೆ, ಏನೇನು ಅದೆಲ್ಲ ಅವಕಾಶ ನಾವು ಮಾಡ್ಕೊಡ್ತೀವಿ.
ಎಮ್ ಎಲ್
ಎಮ್ ಎಲ್ ಸಿ ಅನಿಲ್ ಅಣ್ಣನು, ಮೊನ್ನೆ ಕತ್ತೂರು ಮಂಜು ಅಣ್ಣನು ಎಲ್ಲರೂ ನಮ್ಗೆ ಹೇಳಿದ್ದಾರೆ. ಅವ್ರ ಮಾತು ಮೇಲೇ ಇನ್ನೂ ಇದ್ದಾರೆ. ನಾವು ಕರ್ಕೊಂಡೋಗಿ ಮಾತಾಡ್ತೀವಿ, ಹೆಸರು ಹೇಳೋದು ಬೇಡ. ಕರ್ಕೊಂಡೋಗಿ ಮಾತಾಡ್ಕೊಂಡು ಆಮೇಲೆ ಬಂದು ನಾವು ಫೀಲ್ಡ್ ಅವತ್ತು ಇದ್ವಿ. ಅವ್ರು ಕೊಟ್ಟಿಲ್ಲ ಅಂದ್ರೂ ನಾವು ಬಿಟ್ಟಿಲ್ಲ ಏರಿಯಾಗೆ. ನಾನು ಕಾಂಗ್ರೆಸ್ಗೆ ನಾವು ಇಪ್ಪತ್ತೈದು ವರ್ಷ, ನನ್ನ ವಯಸ್ಸು ನಲ್ವತ್ತು ವರ್ಷ, ಹದಿನೈದು ವರ್ಷದಿಂದ ನಾವು ವರ್ಕ್ ಮಾಡ್ತಾ ಇರೋದು. ಇಪ್ಪತ್ತೈದು ವರ್ಷ ಹಿಂದ್ಗಡೆ ಶೈನಪ್ಪ ಅಂತ ನಿಂತಿದ್ರು, ಅವ್ರಿಗೆ ವರ್ಕ್ ಮಾಡಿದ್ವಿ. ಆಮೇಲೆ ಬಬ್ಜಾನ್ ಅಣ್ಣ ಅವ್ರು ಗೆಲ್ಸಿದ್ರಿ. ಆಮೇಲೆ ರನ್ನಿಂಗ್ ಕೌನ್ಸರ್ ಇದ್ರು, ಅವ್ರಿಗೆಲ್ಲ ನಾವೇ ಗೆಲ್ಸಿರೋದು. ಏರಿಯಾಯಿಂದ ನಾವು ಆಗೋದು, ನಮಗಿಂದ ಏರಿಯಾ ಯಾವತ್ತೂ ಆಗಲ್ಲ. ನಾವೇ ಗೆಲ್ಸಿರೋದ್ರಿಂದ ಇದು ಇವಾಗ ನಮಗೂ ಅವಕಾಶ ಇರಲಿ. ಇಷ್ಟು ದಿನ ನಾವು ನಮ್ಮ ಏರಿಯಾ ಮೇಲೆ ಪ್ರೀತಿ ಇಟ್ಕೊಂಡು ಎಲ್ಲ ಮಾಡಿದ್ವಿ, ನಮಗೊಂದು ಅವಕಾಶ ಅವಕಾಶ ಮಾಡ್ಕೊಡ್ಬೇಕಂತ ವಿನಂತಿ.
Okay sir.
Urdu.
बरकात हूँ। मैं वार्ड नंबर थर्टी फोर मिल्लत नगर से आस्पिरेंट, मेरा नाम अनीस अहमद। मैं आपको ये मोहल्ले में हमें जब से पैदा हुई, मोहल्ले में पैदा होकर बड़े हुए, ये मेरा पूरे भाया ही ना, इनके जोड़ा में पैदा बड़े हूँ सो हमें फसले से भी रहंदे मस्जिद आंगा मसले हंदे मोहल्ले का रहंदे क्या भी रहंदे, हमारे अच्छा मोहल्ले में मस्जिद नहीं थी कर को बोल को अक्सा मस्जिद करने जाना मस्जिद कर को बोल को नाइन्टी टू के अगला टाइम नमाज को जाने हो रहा ही नहीं कर को दूसरे दिन ही जाको मस्जिद अड़ी करे हमारे चचा। हमें ये बच्चे वो नारियल के बोरियां उठा को रखो मस्जिद बनी समय। हमें क्या भी इलेक्शन कर को मोहल्ले में जाको क्या की रहे करदार रही है, इलेक्शन जीता था लोग जीत ले जाने का नहीं है। चौबीस घंटे टाइम हमें मोहल्ले में आने वाला है। पहले से हमने मोहल्ले के ऊपर एक अरमान, मोहल्ले के ऊपर एक अरमान क्या कि पूरा भाया ही हमारे साथी घर को एक अरमान है, वो अरमान रख ले को हमें। और सियासत एक जुनून और युद्ध में रहना कर को भी एक हमारे अरमान है, उसके वास्ते हमें ये कर ले को ही इंशाअल्लाह हमारे भाइयों पूरा साथ दिया तो इंशाअल्लाह कामयाब होती। कामयाब हुआ बात बताती कि काउंसलर के काम और कुछ क्या क्या ही को बाद में मालूम होता है। खाली ये बार बार बोले तो अच्छा नहीं था, बोलने से जा कर को बताने में बिलीव करता हूँ मैं। बोले वाले करते नहीं, करे वाले बोलते नहीं, इसके वास्ते कर को बताने में बिलीव करता हूँ। इतना बोलते हुए मैं अपनी बात को ख़त्म करता हूँ। जज़ाकल्लाह, अस्सलाम वालेकुम।